ಹಲೋ, ಹೇಳು ಗುರುವೆ.
ಗುರು, ಒಂದ್ 20,000 ಅಮೌಂಟ್ ಇದ್ರೆ ಹಾಕೋ.
ಏ, ಅಮೌಂಟ್ ಯಾವುದು ಇಲ್ಲಪ್ಪ ನನ್ನ ಹತ್ರ. ಬೈಕ್ ಬುಕ್ ಮಾಡ್ಬಿಟ್ಟಿದ್ದೀವಿ, ಡೌನ್ ಪೇಮೆಂಟ್ ಮಾಡ್ಬಿಟ್ಟಿದ್ದೀವಿ.
ಇತ್ತಲ್ಲ ಗುರು ಬೈಕ್ ನಿನ್ನ ಹತ್ರ ಮೊದ್ಲೇ.
ಏ, ನಂಗಲ್ಲ ಕಣ, ನನ್ನ ತಮ್ಮನಿಗೆ ಬೈಕು.
ಸ್ವಲ್ಪ ಹೆಂಗಾರ ಅಡ್ಜಸ್ಟ್ ಮಾಡು ಗುರು.
ಏ ಸಾರಿ ಗುರು, ಈ ಸಲ ಆಗಲ್ಲ, ನೆಕ್ಸ್ಟ್ ಟೈಮ್ ಕೊಡೋಣ ಬಿಡು.
ಸರಿ ಬಿಡು ಗುರು, ಹೋಗ್ಲಿ ಆಯ್ತು.
ಸರಿ ಸರಿ, ಓಕೆ. ಗುರು, ಅವತ್ತಿಂದ ನಿನ್ನೆ ಹುಡುಕ್ತಾ ಇದ್ನಲ್ಲೋ.
ನನ್ನ ಹುಡುಕ್ದ? ಏನು ಸಮಾಚಾರ?
ಸಮಾಚಾರ ತುಂಬ ಇದೆ. ಏನಂತ ಹೇಳಿದ್ರೆ, ಈ ಮಂತು ಜೂನ್ ಮಂತ್ ಅಲ್ವಾ, ಎನ್ವೈರ್ಮೆಂಟಲ್ ಮಂತು.
ಹೌದು.
ಸೊ ತುಂಬ ಜನ ತುಂಬ ಆಕ್ಟಿವಿಟೀಸ್ನ ಮಾಡ್ತಾ ಇದ್ದಾರೆ, ಓಕೆನಾ?
ಹ್ಞೂ,
ನಮ್ಮ ಕಂಪ್ನಿನಲ್ಲೂ ಎನ್ವೈರ್ಮೆಂಟಲ್ ರಿಲೇಟೆಡ್ ಆಕ್ಟಿವಿಟೀಸ್ನ ತುಂಬ ಮಾಡ್ತಾ ಇದ್ದಾರೆ. ಸೊ ಅದೇ ಥರ ನಾನು ಏನಾದರೂ ಮಾಡಬೇಕು ಅಂತ ಗುರು, ಇದಕ್ಕೆ ಬೆಸ್ಟ್ ಪರ್ಸನ್ ನೀನೇ ಅಂತ ಅನ್ನಿಸ್ತು. ಅದಕ್ಕೆ ಏನಾದರೂ ಐಡಿಯಾ ಕೊಡ್ತೀಯಾ ಅಂತ.
ನಾನು ಐಡಿಯಾ ಕೊಡೋದಾಗಿರಲಿ, ನಿನ್ನ ಮೈಂಡಲ್ಲಿ ಏನಿದೆ ಅದನ್ನ ಹೇಳು ಫಸ್ಟು.
ಏನಂದ್ರೆ, ಈ ಸಿಟಿಲಿರೋಂಥ ಜನಗಳಿಗೆ ಎನ್ವೈರ್ಮೆಂಟ್ ಬಗ್ಗೆ ಅಷ್ಟೊಂದು ಐಡಿಯಾನೇ ಇಲ್ಲ, ಮತ್ತೆ ಮರಗಳೆಲ್ಲೂ ಕಾಣೋದೇ ಇಲ್ಲ, ಮತ್ತೆ ಇಲ್ಲಿರೋಂಥ ಜನಗಳಿಗೆ ಎನ್ವೈರ್ಮೆಂಟ್ ಬಗ್ಗೆ ಅಷ್ಟೊಂದು ಅವೇರ್ನೆಸ್ಸೇ ಇಲ್ಲ. ಸೊ ಹಾಗಾಗಿ ಈ ಎನ್ವೈರ್ಮೆಂಟ್ ಬಗ್ಗೆ ಇಲ್ಲಿರೋಂಥ ಜನಗಳಿಗೆ, ಮಕ್ಕಳಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಣ ಅಂತ. ಹಾಗೇನೆ ನಾವು ಈ ಹುಟ್ಟಿದಬ್ಬ ಮತ್ತೆ ಈ ಫಂಕ್ಷನ್ನು, ಈ ಫಂಕ್ಷನ್ಗೆಲ್ಲ ಗಿಫ್ಟ್ಗಳನ್ನ ಕೊಡ್ತೀವಲ್ವಾ, ಅದ್ರ ಬದಲು ಗಿಡಗಳನ್ನ ಗಿಫ್ಟಾಗಿ ಕೊಡ್ಬೋದಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ಕೊಲಿಗೊಬ್ರು ಏನು ಮಾಡ್ತಾರೆ ಅಂದರೆ, ಈ ಪ್ಲಾಸ್ಟಿಕ್ನಲ್ಲಿ ಗಿಡಗಳನ್ನ ಬೆಳೆಸ್ಬಿಟ್ಟು ಅದನ್ನ ಗಿಫ್ಟಾಗಿ ಕೊಡ್ತಾರೆ. ಈ ಥರ ಆಕ್ಟಿವಿಟೀಸ್ ಏನಾದರೂ ಮಾಡ್ಬೋದಲ್ಲ ಅಂತ ಮಗ.
ಹೌದು, ನೀನು ಹೇಳಿದ ಸರಿ. ಆದರೆ ಇದು ಬರೀ ಸಿಟಿಗೆ ಮಾತ್ರ ಸೀಮಿತ ಆಗಬಾರ್ದು. ನಮ್ಮ ಹಳ್ಳಿ ಜನಗಳಿಗೂ ಇದನ್ನು ಹೇಳ್ಕೊಡ್ಬೇಕು. ಯಾಕಂದರೆ ಇವತ್ತು ಸಿಟಿಲಿ ಕೆಲಸ ಮಾಡ್ತಿರೋರೆಲ್ಲ ಹಳ್ಳಿಯಿಂದ ಬಂದಿರೋರೇನೆ. ಹಾಗೇನೆ ಇವತ್ತು ಹಳ್ಳಿಯಲ್ಲಿ ಓದ್ತಾ ಇರುವಂಥ ಮಕ್ಕಳನ್ನೇ ನಾಳೆ ಮುಂದೆ ಓದೋದಕ್ಕೋ ಅಥವಾ ಅವ್ರ ಜೀವನ ಕಟ್ಕೊಳ್ಳೋದಕ್ಕೋ ಕೆಲಸಕ್ಕೋ ಸಿಟಿಗೆ ಅಂತ ಬರೋದು.
ಹ್ಞೂ ಗುರು, ನೀನು ಹೇಳ್ತಾ ಇರೋದು ಕರೆಕ್ಟಾಗೇ ಇದೆ, ಇದನ್ನ ಎಲ್ಲರೂ ಮಾಡಬೇಕು. ಆದರೆ ಇದನ್ನ ಬಿಟ್ಟು ಬೇರೆ ಏನಾದರೂ ಮಾಡ್ಬೋದಾ ಅಂತ.
ಹೌದು, ಇಷ್ಟು ಮಾತ್ರ ಸಾಕಾಗೋದಿಲ್ಲ. ನಾವು ನಮ್ಮ ಜೀವನದಲ್ಲಿ ಪರಿಸರ ಸ್ನೇಹಿ ಚಟುವಟಿಕೆಗಳನ್ನ ಅಳವಡಿಸ್ಕೋಬೇಕು.
ಬಟ್ ಅದೇ ಅದು ಹೆಂಗೆ ಅಂತ.
ಒಂದು ಐಡಿಯಾ ಮಾಡೋಣ. ನಾವು ಮೊದಲು ನಮ್ಮ ಜೀವನದಲ್ಲಿ ನಮ್ಗೆ ಏನೇನು ಆಸೆ ಇದೆ, ನಾವು ಏನೇನು ಮಾಡಬೇಕು ಅಂದ್ಕೊಂಡಿದ್ದೀವಿ ಅನ್ನೋದನ್ನು ಒಂದು ಲಿಸ್ಟ್ ಮಾಡೋಣ.
ಹಾಂ,
ಆವಾಗ ನಮಗೆ ಗೊತ್ತಾಗುತ್ತೆ.
ಹ್ಞೂ ಸರಿ.
ಸರಿ ಅಲ್ವಾ? ಓಕೆ.
ಆಯ್ತೇನಾ? ಓಕೆ. ಇದು ನನ್ನ ಲೈಫಲ್ಲಿ ನಾನು ಏನೇನು ಮಾಡಬೇಕು ಅಂತ ಅನ್ಕೊಂಡಿರೋದು.
<laughs> ನೋಡು, ನೀನು ಬರೆದಿರೋದ್ರಲ್ಲಿ ಒಂದಾದರೂ ಪರಿಸರ ಸ್ನೇಹಿ ಚಟುವಟಿಕೆ ಇದೆಯಾ? ಅಲ್ಲಪ್ಪ, ನಿನ್ನ ಹತ್ರ ಬೈಕ್ ಇದೆ, ಊರಲ್ಲಿ ಮನೆ ಇದೆ, ಆದ್ರೂ ಬೆಂಗಳೂರಲ್ಲಿ ಒಂದು ಸೈಟ್ ತಗೋಬೇಕು ಅಂತ ಬರ್ದಿದ್ಯಾ? ಅದೇನು ಮಾಡಬೇಕು ಅಂತಿದ್ಯಾ? ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಪ್ಪ.
ಮಗ, ನನ್ನ ಹತ್ರ ಬೈಕ್ ಇದೆ, ಓಕೆ ಕಣ. ಅದೇ ಇವಾಗ ನಾವು ತಗೊಂತಾ ಇರೋದು ನನ್ನ ತಮ್ಮನಿಗೆ. ಮತ್ತೆ ನಾವು ಫ್ಯಾಮಿಲಿ ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಬೈಕಲ್ಲಿ ಹೋಗೋಕ್ಕಾಗತ್ತಾ? ಈಗೆಲ್ಲ ಬಸ್ಸಲ್ಲಿ ಓಡಾಡಕ್ ಆಗೋದೇ ಇಲ್ಲ ಗುರು, ಕಾರಂತೂ ಇರಲೇಬೇಕು. ಮತ್ತೆ ಮನೆ ಇರೋದು ನಮ್ದು ಊರಲ್ಲಿ, ನಾವು ಕೆಲಸ ಮಾಡೋದು ಬೆಂಗಳೂರಲ್ಲಿ. ನಾವು ಯಾವಾಗ್ಲೂ ಊರಲ್ಲಿ ಇರೋಕ್ಕಾಗತ್ತಾ? ನಮ್ಗೆ ಅಂತ ಬೆಂಗಳೂರಲ್ಲಿ ಸೈಟೋ ಮನೆನೋ ಇರಬೇಕು ತಾನೆ. ಇದೆಲ್ಲ ಪ್ರತಿಯೊಬ್ಬ ಮನುಷ್ಯನೂ ಆಸೆ ಪಡೋಂಥದ್ದು ಮತ್ತೆ ಮಾಡೋಂಥ ಕೆಲ್ಸಗಳೇ ಗುರು. ಇದನ್ನೆಲ್ಲ ನೀನು ಎನ್ವಿರಾನ್ಮೆಂಟ್ಗೆ ಕನೆಕ್ಟ್ ಮಾಡೋ ಅಂದ್ರೆ ನಾನು ಹೆಂಗೆ ಕನೆಕ್ಟ್ ಮಾಡೋಕ್ಕಾಗತ್ತೆ?
ಅಲ್ಲ ಕಣ, ನೀನು ಇಂಜಿನಿಯರ್ ತಾನೆ?
ಹ್ಞೂ ಹೌದು.
ನಾವು ಈ ಬೈಕು ಮತ್ತು ಕಾರ್ ಓಡಿಸೋದ್ರಿಂದ ಪರಿಸರಕ್ಕೆ ಎಷ್ಟು ಹಾನಿಯಾಗುತ್ತೆ ಗೊತ್ತಿಲ್ವ ನಿನಗೆ? ನಾವು 1 ಲೀಟ್ರ್ ಪೆಟ್ರೋಲ್ ಬಳಸೋದ್ರಿಂದ 2 kg carbon dioxide produce ಆಗುತ್ತೆ. 1 ಲೀಟ್ರ್ ಡೀಸೆಲ್ ಬಳಸೋದ್ರಿಂದ 2.5 kg carbon dioxide produce ಆಗುತ್ತೆ. ಹಾಗೆ ಈ ಕಾರು ಬೈಕ್ನ ತಯಾರಿಸುವಂಥ ಕಂಪ್ನಿ ಕಟ್ಟುವಾಗ ಎಷ್ಟೊಂದು ಸಾವಿರಾರು ಎಕರೆಯಲ್ಲಿರುವಂತಹ ಮರಗಳನ್ನ ಕಟ್ ಮಾಡಿರ್ತಾರೆ. ನಮಗೆ ಆ ಮರಗಳಿದ್ದಿದ್ರೆ ನಮ್ಗೆ ಎಷ್ಟೋ ವರ್ಷಕ್ಕಾಗುವಷ್ಟು ಆಕ್ಸಿಜನ್ನ ಪ್ರೊಡ್ಯೂಸ್ ಮಾಡ್ತಾ ಇತ್ತು. ಮತ್ತು ಆ ಮರಗಳು ಎಷ್ಟು ಕಾರ್ಬನ್ ಡೈಆಕ್ಸೈಡ್ನ ಅಬ್ಸರ್ವ್ ಮಾಡ್ತಾ ಇತ್ತು, ಯೋಚನೆ ಮಾಡು. ಅದು ಅಲ್ಲದೆ ನಿನಗೆ ಊರಲ್ಲಿ ಮನೆ ಇದ್ರೂ ಬೆಂಗಳೂರಲ್ಲಿ ಸೈಟ್ ತೊಗೋಬೇಕು, ಮನೆ ಕಟ್ಟಬೇಕು ಅಂತ ಬರ್ತಿದ್ಯಾ. ನಾವು ಒಂದು ಮನೆ ಕಟ್ತೀವಿ ಅಂದರೆ ಎಷ್ಟೋ ಮರಗಳನ್ನ ಸಮಾಧಿ ಮಾಡೋಕೆ ಹೋಗ್ತಿದ್ವಿ ಅಂತಲೇ ಅರ್ಥ. ಉದಾಹರಣೆಗೆ ಒಂದು 30-40 ಸೈಟಲ್ಲಿ ಎಷ್ಟು ಮರಗಳನ್ನ ನೆಡ್ಬೋದು, ಅದರಿಂದ ನಮಗೆ ಎಷ್ಟು ಗಾಳಿ ಸಿಗುತ್ತೆ ಯೋಚನೆ ಮಾಡು. ಮತ್ತು ದೊಡ್ಡದಾಗಿ ಮೂವಿ ಮಾಡಬೇಕು ಅಂತ ಬರ್ದಿದ್ಯಾ. ಒಂದು ಮೂವಿ ಮಾಡಬೇಕಂದ್ರೆ ಸೆಟ್ ಹಾಕಬೇಕಾಗುತ್ತೆ. ಆ ಸೆಟ್ ಹಾಕೋದಕ್ಕೆ ಎಷ್ಟು ದೊಡ್ಡ ಜಾಗ ಬೇಕಾಗುತ್ತೆ, ಆ ಜಾಗದಲ್ಲಿ ಎಷ್ಟು ಮರಗಳನ್ನ ಕಡಿಬೇಕಾಗುತ್ತೆ. ನೀನು ಹೇಗೆ ಈಗ ಸೈಟು ಕಾರು ಮನೆ ಬೇಕು ಅಂತ ಯೋಚನೆ ಮಾಡ್ತಿದ್ಯೋ ಹಾಗೆ ನಾಳೆ ನಿನ್ನ ಮಕ್ಕಳು ಈಗ ಯೋಚನೆ ಮಾಡ್ತಾರೆ ಅಲ್ವಾ? ಇದರಿಂದ ನಾವು ಪರಿಸರಕ್ಕೆ ಏನು ಕೊಡುಗೆ ಕೊಟ್ಟಂಗಾಯ್ತು?
ಮಗ, ನೀನು ಈ ಥರ ಹೇಳ್ತೀಯ. ಇವತ್ತು ಬೈಕು ಕಾರು ಕಂಪ್ನಿಗಳಿರೋದ್ರಿಂದ ಎಷ್ಟು ಜನಕ್ಕೆ ಕೆಲಸ ಸಿಕ್ಕಿದೆ. ಇವತ್ತು ನಾನು ಕೂಡ ಒಂದು ಕಾರ್ ಕಂಪ್ನಿನ ಕೆಲಸ ಮಾಡ್ತಾ ಇರೋದು. ಇವತ್ತು ನನ್ನ ಫ್ಯಾಮಿಲಿ ಚೆನ್ನಾಗಿದೆ ಅಂದ್ರೆ ಆ ಕಂಪ್ನಿನೇ ಕಾರಣ. ನಂತರನೇ ಲಕ್ಷಾಂತರ ಜನ ಇದ್ದಾರೆ. ಇನ್ನು ನಾವು ಮನೆ ಕಟ್ಟೋದ್ರಿಂದ ಅದಕ್ಕೆ ಬೇಕಾಗಿರೋಂಥ ಇಟ್ಟಿಗೆ, ಕಬ್ಬಣ, ಸಿಮೆಂಟು, ಬಾಗ್ಲು, ಕಿಟಕಿ, ಲೈಟು, ಪೇಂಟು, ಇದೇ ಥರ ಎಷ್ಟು ಐಟಮ್ಗಳು ಬೇಕು. ಅದನ್ನ ತಯಾರಿಸೋರು, ಮಾರೋರು, ಸಾಗಿಸೋರು, ಈ ಥರ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಜನ ಇದೇ ಬಿಸ್ನೆಸ್ಗಳ ಮೇಲೆ ಡಿಪೆಂಡ್ ಆಗಿದ್ದಾರೆ. ಆಮೇಲೆ ನೀನೇನಂದೆ, ಈ ಮೂವಿ ಮಾಡ್ಬೇಕಾದ್ರೆ ಎಷ್ಟೋ ಸೆಟ್ಗಳು ಹಾಕ್ಬೇಕಾದ್ರೆ ಮರಗಳನ್ನ ಎಲ್ಲ ಕಡಿತೀವಿ ಅಂತ ಹೇಳಿದೆ, ಓಕೆನಾ? ಆದ್ರೆ ಈ ಶೂಟಿಂಗ್ಗಳು ಮಾಡ್ಬೇಕಾದ್ರೆ ಎಷ್ಟು ಜನಗಳಿಗೆ ಕೆಲಸ ಸಿಗುತ್ತೆ? ಸಾವಿರಾರು ಜನ ಅದನ್ನೇ ನಂಬ್ಕೊಂಡು ಬದುಕ್ತಾ ಇದ್ದಾರೆ. ಈ ಎಲ್ಲ ಬಿಸ್ನೆಸ್ಗಳು, ಆಕ್ಟಿವಿಟೀಸ್ಗಳು ಇರೋದ್ರಿಂದನೇ ನಮ್ಮ ದೇಶದ ಎಕನಾಮಿ ಇವತ್ತು ಎಷ್ಟು ಸ್ಟ್ರಾಂಗ್ ಆಗಿರೋದು ಮತ್ತೆ ಈ ತರ ಡೆವಲಪ್ಮೆಂಟ್ ಆಗ್ತಾ ಇರೋದು. ಇದೆಲ್ಲ ಇಲ್ಲ ಅಂದ್ರೆ ನಮ್ಮ ದೇಶದ ಮೇಲೆ ಎಷ್ಟು ಎಫೆಕ್ಟ್ ಆಗುತ್ತೆ. ನಾವು ಬರೀ ಪರಿಸರದ ಬಗ್ಗೆನೇ ಯೋಚನೆ ಮಾಡ್ತಾ ಕುತ್ಕೊಂಡ್ರೆ ನಮ್ಗಳ ಜೀವನ ಹೆಂಗ್ ನಡೆಯುತ್ತೆ? ಡೆವಲಪ್ಮೆಂಟ್ ಅನ್ನೋದು ಹೇಗಾಗುತ್ತೆ? ನೀನೇ ಯೋಚನೆ ಮಾಡು.
ನೀನು ಹೇಳ್ತಿರೋದು ಸರಿಯಾಗೇ ಇದೆ. ಮತ್ತೀಗೇನು ಮಾಡೋದು ನಾವು?
ಅದೇ ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ.
ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ವಲ್ಲ.
ನನಗೂ ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ ಕಣ.
ಇಷ್ಟು ಸಣ್ಣ ಸಮಸ್ಯೆಗೆ ಯಾಕೆ ಇಷ್ಟು ತಲೆ ಕೆಡಿಸ್ಕೋತಿದ್ದೀರಾ? ಇದಕ್ಕೆ ಸೊಲ್ಯೂಷನ್ ತುಂಬಾ ಈಸಿ.
ಈಸಿನಾ? ಇದು ಸಣ್ಣ ವಿಷಯನಾ ನಿಮಗೆ? ಇವನು ಹೇಳ್ತಾ ಇರೋದು ಸರಿಯಾಗಿದೆ.
ಇವ್ನು ಹೇಳ್ತಿರೋದು ಸರಿಯಾಗೇ ಇದೆ, ಆದರೆ ಇದಕ್ಕೇನು ಪರಿಹಾರ ಅನ್ನೋದೇ ಗೊತ್ತಾಗ್ತಿಲ್ವಲ್ಲ ನಮಗೆ.
ನೀವಿಬ್ರು ಯೋಚನೆ ಮಾಡ್ತಾ ಇರೋದು ಸರಿಯಾಗೇ ಇದೆ, ನಿಮ್ಮಿಬ್ರಿಗೂ ಪರಿಸರದ ಮೇಲಿರೋ ಕಾಳಜಿನೂ ಸರಿಯಾಗೇ ಇದೆ. ಹಾಗಿದ್ಮೇಲೆ ಇದಕ್ಕೊಂದು ಪರಿಹಾರ ಇದ್ದೇ ಇರುತ್ತೆ ಅಲ್ವಾ?
ಹಾಗಿದ್ರೆ ಇದಕ್ಕೆ ಪರಿಹಾರ ಏನು ಅಂತ ನಿಮಗೆ ಗೊತ್ತಿದ್ಯಾ?
ಹೇಳಿ ನೋಡೋಣ.
ಹಾಂ, ಹೇಳಿ ನೋಡೋಣ.
ಅದನ್ನ ಹೇಳೋದಿಕ್ಕೆ ಅಂತಾನೆ ನಾನು ಬಂದಿರೋದು. ಬನ್ನಿ ತಿಳ್ಕೊಳ್ಳೋಣ. ನೀವೆಲ್ಲ ಬೈಕು ಕಾರ್ಗಳನ್ನ ತಗೊಳ್ಳೋದು ತಪ್ಪಲ್ಲ, ಅದನ್ನ ಓಡಿಸೋದು ತಪ್ಪಲ್ಲ, ಅದನ್ನ ತಯಾರು ಮಾಡೋ ಕಂಪ್ನಿಗಳು ಇರೋದು ತಪ್ಪಲ್ಲ. ಆದ್ರೆ ಅದರಿಂದ ಬರೋ ಕಾರ್ಬನ್ ಡೈಆಕ್ಸೈಡ್ನ ಹೀರ್ಕೊಳ್ಳೋದಿಕ್ಕೆ ಮರಗಳೇ ಇಲ್ವಲ್ಲ, ಅದು ಸಮಸ್ಯೆ.
ಸರಿ, ಅದಕ್ಕೇನು ಮಾಡಬೇಕು?
ಅದಕ್ಕೆ ವಾರಕ್ಕೊಂದು ಅಥವಾ ತಿಂಗ್ಳಿಗೊಂದಾದ್ರೂ ಖಾಲಿ ಜಾಗದಲ್ಲಿ ಗಿಡಗಳನ್ನ ನೆಡಬೇಕು.
ಖಾಲಿ ಜಾಗನಾ? ಖಾಲಿ ಜಾಗ ಅಂದರೆ ಯಾವುದು? ಅದೇ ನಮಗಿರೋ ಪ್ರಶ್ನೆ.
ಹೌದು, ಎಲ್ಲರೂ ಗಿಡ ನೆಡಿ ಗಿಡ ನೆಡಿ ಅಂತಾರೆ, ನಾವು ಗಿಡ ನೆಡಿ ಅಂತಂತೀವಿ, ಆದರೆ ಎಲ್ಲಿ ನೆಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅದೇ ನಮ್ಗಿರೋಂಥ ಪ್ರಶ್ನೆ.
ಹೌದು.
ನಿಮ್ ಸುತ್ತಮುತ್ತ ಎಷ್ಟೊಂದು ಖಾಲಿ ಜಾಗ ಇರುತ್ತೆ, ರಸ್ತೆ ಅಕ್ಕಪಕ್ಕನೂ ಜಾಗ ಇರುತ್ತೆ, ಹಾಗೆ ಸ್ಕೂಲು ಕಾಲೇಜ್ಗಳಲ್ಲೂ ಖಾಲಿ ಜಾಗ ಇರುತ್ತೆ. ನೀವು ಅಲ್ಲೆಲ್ಲ ಹೋಗಿ ಗಿಡ ನೆಡ್ಬೋದಲ್ವಾ? ಆಮೇಲೆ ಎಲ್ಲ ಕಡೆಗೂ ನಿಮ್ಮ ಬೈಕು ಕಾರ್ನ ಯೂಸ್ ಮಾಡೋ ಬದಲು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡ್ಬೋದಲ್ವಾ? ಯಾವ ಕಡೆಗೆ ಬಸ್ ಕನೆಕ್ಟಿವಿಟಿ ಇರಲ್ಲ ಆ ಜಾಗಕ್ಕೆ ಮಾತ್ರ ನಿಮ್ಮ ಓನ್ ವೆಹಿಕಲ್ನ ಯೂಸ್ ಮಾಡಿ. ಹಾಗೆ ನಿಮ್ಮ ಅಕ್ಕಪಕ್ಕ ಓಡಾಡಬೇಕು ಅಂದರೆ ನಡ್ಕೊಂಡು ಓಡಾಡಿ ಅಥವಾ ಸೈಕಲ್ ಯೂಸ್ ಮಾಡಿ, ಅದರಿಂದ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಅಲ್ವಾ? ಇನ್ನು ಮನೆ ಅಥವಾ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಒಂದ್ ಇಂಚು ಜಾಗ ಬಿಡದೆ ಇರಂಗ್ ಕಟ್ಕೋತೀರಾ, ಅದ್ರ ಬದಲು ಸ್ವಲ್ಪ ಜಾಗ ಗಿಡಗಳಿಗೆ ಅಂತ ಬಿಡ್ಬೋದಲ್ವಾ? ಮಳೆ ನೀರು ವೇಸ್ಟ್ ಆಗೋ ಬದಲು ಮನೇಲಿ ಸ್ಟೋರ್ ಮಾಡ್ಕೊಳ್ಳೋದಿಕ್ಕೆ ಒಂದು ಸೌಲಭ್ಯ ಮಾಡ್ಬೋದಲ್ವಾ? ಹಾಗೇನೆ ಪ್ಲಾಸ್ಟಿಕ್ನ ಎಲ್ಲಂದ್ರಲ್ಲಿ ಬಿಸಾಕ್ಬೇಡಿ, ಅದನ್ನ ಕಡಿಮೆ ಯೂಸ್ ಮಾಡಿ. ಹಾಗೆ ಪೇಪರ್ ಯೂಸ್ ಮಾಡೋ ಬದಲು ಡಿಜಿಟಲೈಸೇಷನ್ಗೆ ಪ್ರಿಫರೆನ್ಸ್ ಕೊಡ್ಬೋದಲ್ವಾ? ಹಾಗೆ ನೀವು ಸಿನಿಮಾ ಮಾಡಬೇಕು ಅಂತ ಹೇಳ್ತಾ ಇದ್ದೀರಿ, ಆ ಸಿನಿಮಾನ ಪರಿಸರದ ಬಗ್ಗೆನೇ ಮಾಡ್ಬೋದಲ್ವಾ? ಇವಾಗ ನಾನು ಹೇಳಿದ ಎಲ್ಲ ವಿಷಯಗಳನ್ನ ಮುಖ್ಯವಾಗಿ ಸ್ಕೂಲು ಕಾಲೇಜಲ್ಲಿರೋ ಮಕ್ಕಳಿಗೆ ಹೇಳ್ಬೋದಲ್ವಾ? ಇದನ್ನೆಲ್ಲ ಮಾಡೋದ್ರಿಂದ ನಮ್ಮ ಪರಿಸರನ ಸ್ವಲ್ಪನಾದ್ರೂ ಉಳಿಸ್ಬೋದಲ್ವಾ? ಯೋಚನೆ ಮಾಡಿ.
ಹೌದಲ್ವಾ? ಅವ್ರು ಹೇಳಿದ್ದೆಲ್ಲ ಸರಿಯಾಗೇ ಇದೆ, ನಾವ್ಯಾಕೆ ಅದನ್ನು ಫಾಲೋ ಮಾಡಬಾರ್ದು?
ಆರಾಮಾಗಿ ಫಾಲೋ ಮಾಡ್ಬೋದು ಗುರು, ಎಲ್ಲ ಈಸಿ ಮೆಥಡ್ಸು ಆರಾಮಾಗಿ ಫಾಲೋ ಮಾಡ್ಬೋದು.
ಇದೆಲ್ಲ ಸರಿ, ಯಾರವರು?
ಅವ್ರಿಗೆ ಗೊತ್ತಿಲ್ಲ, ನಿಂಗೆ ಗೊತ್ತಿಲ್ಲ ಯಾರು ಅಂತ?
ನನಗೂ ಗೊತ್ತಿಲ್ಲ ಕಣೋ, ನಿನಗೆ ಗೊತ್ತಿಲ್ವಾ?
ನಂಗೂ ಗೊತ್ತಿಲ್ಲ ಗುರು, ಯಾರು?
ಮತ್ತು ಯಾರು ಅವರು?
ಇದನ್ನೆಲ್ಲ ನೀವು ಮಾಡೋದ್ರಿಂದ ಪ್ರಕೃತಿನ ಉಳಿಸ್ಬೋದು, ಅಂದ್ರೆ ನನ್ನ ಉಳಿಸ್ಬೋದು.
ನಾವು ಅನುಭವಿಸ್ತಿರೋ ಈ ಸುಂದರವಾದ ಪರಿಸರ ನಮ್ದಲ್ಲ, ಹಿಂದಿನ ಪೀಳಿಗೆಯವರು ನಮಗೆ ಕೊಟ್ಟಂತ ಒಂದು ಸುಂದರವಾದ ಉಡುಗೊರೆ.
ಈ ಸುಂದರ ಪರಿಸರವನ್ನ ನಮ್ಮ ಮುಂದಿನ ಪೀಳಿಗೆಯವರು ಕೂಡ ಅನುಭವಿಸ್ಬೇಕು ಅಂತಂದ್ರೆ ನಾವು ಒಂದು ಅವಕಾಶ ಮಾಡಿಕೊಡ್ಬೇಕು.
ಆ ಅವಕಾಶವನ್ನ ಸೃಷ್ಟಿ ಮಾಡುವಂತ ಪ್ರಯತ್ನವನ್ನ ನಾವೆಲ್ಲರೂ ಸೇರಿ ಕನಿಷ್ಠ ಪಕ್ಷ ಇವತ್ತಿನಾದ್ರೂ ಶುರು ಮಾಡೋಣ. ಪರಿಸರ
ಪರಿಸರ
ಪರಿಸರ ಸಂರಕ್ಷಣೆ
ಸಂರಕ್ಷಣೆ
ಸಂರಕ್ಷಣೆ ನಮ್ಮೆಲ್ಲರ
ನಮ್ಮೆಲ್ಲರ
ನಮ್ಮೆಲ್ಲರ ಹೊಣೆ.
ಹೊಣೆ.
ಹೊಣೆ.